ಸರ್ಕಾರದ ಎಲ್ಲ ಸಚಿವರುಗಳಿಗೂ, ಮುಖ್ಯಮಂತ್ರಿಗಳಿಗೂ ಮತ್ತು AICC ಪ್ರಧಾನ ಕಾರ್ಯದರ್ಶಿಗಳಾದಂಥ ರಣದೀಪ್ ಸುರ್ಜೇವಾಲಾರವರಿಗೂ ಮತ್ತು ಈ ಸಮಾರಂಭದಲ್ಲಿ ಭಾಗವಹಿಸಿದಂಥ ಲಕ್ಷಾಂತರ ಕಾಂಗ್ರೆಸ್ ಕಾರ್ಯಕರ್ತ ಬಂಧು ಭಗಿನಿಯರಿಗೂ ನಗರ ಮತ್ತು ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ವತಿಯಿಂದ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ರಾಷ್ಟ್ರಗೀತೆ ಇದೆ, ದಯಮಾಡಿ ಎಲ್ಲರೂ ಸೇವಾದಳದವ್ರು ಬಂದು ರಾಷ್ಟ್ರಗೀತೆ ನುಡಿಸ್ಬೇಕು ಅಂತ ಹೇಳಿ ಕೇಳ್ಕೊತೀನಿ.
ಸೇವಾದಳದ ಪದಾಧಿಕಾರಿಗಳು ಈ ಮೈಕ್ ಹತ್ರ ಬರಬೇಕು. ಕೊನೆಯದಾಗಿ ರಾಷ್ಟ್ರಗೀತೆ ಇದೆ. ದಯವಿಟ್ಟು ಕಾಂಗ್ರೆಸ್ನ ಬಂಧುಗಳು ಎದ್ದು ನಿಂತು ರಾಷ್ಟ್ರಗೀತೆ ಆಡಬೇಕಂತ ವಿನಂತಿ ಮಾಡ್ತೀವಿ.
ದಯಮಾಡಿ ಎಲ್ಲರೂ ಎದ್ದು ನಿಲ್ಬೇಕು. ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ನಿಯಮಾನುಸಾರ ರಾಷ್ಟ್ರಗೀತೆ ಇದೆ.
ಹಾಗೂ ಮಧ್ಯಮ
ದಯಮಾಡಿ ಅಲ್ಲಲ್ಲೇ ನಿಲ್ಬೇಕು ಎದ್ದಿ. ಸಾವಧಾನ್. ರಾಷ್ಟ್ರಗೀತ್ ಏಕ್ಸಾತ್.